ಸ್ವಲ್ಪ ಹಿಂದೆ ಹೋಗಿ. ಇರಿ ಇರಿ ಇರಿ, ಒಂದು ನಿಮಿಷ.
ಕುಹಕ ತೋರಿದವರು, ಕತ್ತಲ ನೂರಿ ಮಾಡಿ ಹಿಂಡಿ ಬೆಳದಿಂಗಳ ತೆಗೆದವರು.
ಮತ್ತೆ ಯಾರು ಕರೀಲಿಲ್ಲ ಅನ್ಕೋಬೇಡ್ರಿ.
ಅಂಬಣ್ಣ ಅರಳಿಕರ್.
ಮಾದಿಗರಲ್ಲಿ ಲೀಡರ್ ಜಾಸ್ತಿ, ಕಾರ್ಯಕರ್ತರು ಕಡಿಮೆ. ನೀವೆಲ್ಲ ಲೀಡರ್, ನಾವೆಲ್ಲ ಕಾರ್ಯಕರ್ತರು. ಇವರು ನಮ್ಮ ಹೂಡಿ ಹೂಡಿ ವೆಂಕಟೇಶ್ ಅವರ ಪತ್ನಿ ಬಸವರಾಜ್ ಕೋತಾಳ್ ಬೆಂಗಳೂರಲ್ಲಿ. ಏ, ವೇದಿಕೆ ಮೇಲೆ ಇರೋರೆಲ್ಲ ಹೊರಗೆ ಕೆಳಗೆ ಹೋಗ್ಬೇಕು, ಯಾರು ಇರಬೇಡ್ರಿ.
ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಕರ್ನಾಟಕ ಸರ್ಕಾರ ಈಗಾಗಲೇ ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ಅನುಷ್ಠಾನಗೊಳಿಸಿದೆ. ಇದರ ಮುಂದುವರೆದು ಉದ್ಯೋಗದಲ್ಲಿ ಬಡ್ತಿ ಹೋರಾಟಗಳಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಈ ರಾಜ್ಯದ ಮಾದಿಗರ ಭವಿಷ್ಯಕ್ಕಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರುಗಳಿಗೆ ಈ ಸಭೆಯ ಮೂಲಕ ನಾವು ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಅನೇಕ ತಾಯಂದಿರು, ಅನೇಕ ಅಣ್ಣಂದಿರು, ಅನೇಕ ಹೋರಾಟಗಾರರು, ಅನೇಕ ನೌಕರದಾರರು, ವಿದ್ಯಾರ್ಥಿಗಳು, ಯುವಕರು, ಸಂಘಟಕರು, ಕಾರ್ಮಿಕರು, ರೈತರು ಎಲ್ಲರೂ ತಮ್ಮ ತಮ್ಮ ಕೈಲಾದಷ್ಟು ಮಟ್ಟಿಗೆ ಒಳ ಮೀಸಲಾತಿಗಾಗಿ ತಾವು ಸಹಾಯ ಮಾಡಿದಿರಿ, ಸಹಕಾರ ನೀಡಿದಿರಿ. ನಾವು ಸುಮ್ಮನೆ ಕುಂತ್ರೆ ಸಾಲದು. ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯದಲ್ಲಿ ನಾವು AK, AD, AA, Adi Karnataka, Adi Dravida, Adi Andhra ಅಂತ ನಾವು ಜನಗಣತಿಯಲ್ಲಿ ಬರೆಸ್ಬಿಟ್ರೆ ಮತ್ತೆ ನಮ್ಮ ಜನಸಂಖ್ಯೆ ಕಡಿಮೆ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಜಾಗೃತರಾಗಿ ಇಡೀ ರಾಜ್ಯದಾದ್ಯಂತ ಮಾದಿಗ, ಮಾದಿಗ, ಮಾದಿಗ ಎಂದು ಬರೆಸುವುದರ ಮೂಲಕ ಮಾದಿಗ ದಂಡೋರವನ್ನು ಕಟ್ಟಿ, ಮಾದಿಗ ಮೀಸಲಾತಿ ಹೋರಾಟವನ್ನು ಕಟ್ಟಿ, ಹೋರಾಟ ಸಮಿತಿಯನ್ನು ಕಟ್ಟಿ, ಆದಿಜಾಂಬವ ಸಂಘಟನೆಯನ್ನು ಕಟ್ಟಿ, ರಾಜ್ಯದಲ್ಲಿ ಮಾದಿಗರಿಗಾಗಿಯೇ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರುಗಳಿಗೆ.
ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಾಜ ಸರ್ ಅವರು ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಸಮಾರಂಭದ ಪ್ರಾಸ್ತಾವಿಕ ಮಾತುಗಳನ್ನು ಹೇಳ್ಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದ್ದೇವೆ.
ಮೊದಲು ಊಟ, ಆಮೇಲೆ ಕಾರ್ಯಕ್ರಮ. ಮೊದಲೇ ಹಸಿವಿನಿಂದ ನಾವು ಸತ್ತವರು. ಈಗ ಹಸಿವನ್ನು ಇಂಗಿಸಿಕೊಳ್ಳಿಕ್ಕೆ ನಮಗೆ ಶಕ್ತಿ ಇದೆ. ಆಹಾರ ಮಂತ್ರಿಗಳಾಗಿದ್ದಾರೆ ನೋಡಿ ನಮ್ಮ ಮುನಿಯಪ್ಪನವರು, ರಾಜ್ಯಕ್ಕೆಲ್ಲ ಅನ್ನಭಾಗ್ಯ ಕೊಡ್ತಾ ಇದ್ದಾರೆ. 10-10 ಕೆಜಿ ಆರಾಮಾಗಿ ಊಟ ಮಾಡ್ರಿ ಅಂತಂದೇಳಿ. ಬಂಧುಗಳೇ, ಕರ್ನಾಟಕ ಮಾದಿಗರ ಒಳ ಮೀಸಲಾತಿ ಸಮಿತಿಯ ಆಶ್ರಯದಲ್ಲಿ ಇಂದು ಬಹಳ ಮಹತ್ವಪೂರ್ಣವಾದಂಥ ಒಂದು ಸಭೆ. ಈ ಸಭೆ ರಾಜ್ಯದ ಮೂಲೆ ಮೂಲೆಯಿಂದ ಮಾದಿಗ ಮುಖಂಡರುಗಳು ಮಾತ್ರ ಬಂದಿದ್ರು. ನೀವೆಲ್ಲ ಕೂಡ ಒಂದು ಊರನ್ನ, ಒಂದು ಕ್ಷೇತ್ರವನ್ನ, ಒಂದು ಜಿಲ್ಲೆಯನ್ನ, ರಾಜ್ಯವನ್ನ ಆಳುವಂಥ ಶಕ್ತಿ ಇರ್ತಕ್ಕಂಥ ಶಕ್ತಿಶಾಲಿ ನಾಯಕರು ನೀವು ಇಲ್ಲಿ ಬಂದಿದ್ದೀರಿ. ನಿಮ್ಮಿಂದ ನಮಗೆ ಶಕ್ತಿನೇ ಹೊರತು ನಿಮ್ಮಿಂದ ನಮಗೆ ಶಕ್ತಿ. ಯಾರು ನಮ್ಮನ್ನ ಬೆಳೆಸ್ತಾರೋ ಅವರು ಮಾಲೀಕರು. ಯಾರು ಲೀಡರ್ ಆಗಿರ್ತಾರೋ ಅವನು ಕೂಲಿಕಾರರ. ನಾವು ಕೂಲಿಕಾರರಾಗಿ ನಿಮಗೆ ಸೇವೆ ಮಾಡ್ತಕ್ಕಂಥವ್ರು ನಾವು. ಯಾರು ರಾಜಕಾರಣಿಗಳು, ಸಮಾಜ ಸುಧಾರಕರು, ಶಾಸಕರು, ಅವರೆಲ್ಲರೂ ಈ ಭಾವನೆ ಇಟ್ಕೊಂಡು ನಾವು ಬೆಳಿಬೇಕಾಗಿದೆ. ಬಂಧುಗಳೇ, ಅಲ್ಲಿ ಇವರು ನಮ್ಮ ದೇವದಾಸಿ ಹೋರಾಟದ ಚಂದ್ರಲಿಂಗ ಅವರು, ಬಸವರಾಜ್ ಕೌತಾಳು, ಕೇಶವಮೂರ್ತಿ ಅವರು IFS ಅಧಿಕಾರಿ, ಇನ್ನು ಬಹಳ ಜನ ಇದ್ದೀರಿ ಪ್ರಮುಖರು. ಅಷ್ಟು ಜನರಾದ್ರೂ ವೇದಿಕೆ ಮೇಲೆ ಬನ್ನಿ. ಚಂದ್ರಲಿಂಗ, ಬಸವರಾಜ್ ಕೌತಾಳು.
ನಾವು ಇಡೀ ರಾಜ್ಯದಲ್ಲಿ ಒಂದೇ ಸಂಘಟನೆ ಹೆಸರಿನಲ್ಲಿ ಸಂಘಟನೆ ಆಗಬೇಕಾಗಿದೆ. ಒಂದೇ ಸಂಘಟನೆ ನಮಗೆ ಬೇಕಾಗಿದೆ. ದಯವಿಟ್ಟು ನಾವು 101 ಸಂಘಗಳನ್ನು ಕಟ್ಟಿಕೊಂಡು
ಈಗಾಗಲೇ ಸಮೀಕ್ಷೆ ಆಗಿದೆ ಮತ್ತು ಸಮಾನ ಸಹೋದರರಂತೆ ಸಮಾನ ಅವಕಾಶಗಳು ನಮ್ಗೆ ಕೊಡಬೇಕೀಗ. ಯಾಕೆಂದ್ರೆ 6-6% ಕೊಟ್ಟಿದ್ದ ಸರ್ಕಾರ ಅದ್ರ ತಕ್ಕನಾಗೆ ಉದ್ಯೋಗ ಅವಕಾಶಗಳು, ಶೈಕ್ಷಣಿಕ ಅವಕಾಶಗಳು ಮತ್ತು ರಾಜಕೀಯ ಅವಕಾಶಗಳು ಸಮಾನಾಂತರಾಗಿ ಕೊಟ್ಟಾಗ ಮಾತ್ರ ಸಾಮಾಜಿಕ ಪರಿವರ್ತನೆ ಆಗುತ್ತದೆ. ಇಲ್ಲಾಂದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಿರತಕ್ಕಂಥ ತೀರ್ಪು, ಐತಿಹಾಸಿಕ 35 ವರ್ಷಗಳ ಹೋರಾಟಗಳು ವ್ಯರ್ಥವಾಗ್ತವೆ ಮತ್ತು ಕರ್ನಾಟಕ ಸರ್ಕಾರದ ಅನೇಕ ತುಳಿತಕ್ಕೊಳಪಟ್ಟಂತ ಜನ ಇವತ್ತು ನಿಮ್ಗೆ ಏನು ಮತ ಕೊಟ್ಟಿದ್ರೋ ಆ ಮತದ ವಿರುದ್ಧ ಮತ್ತೆ ತಿರುಗಿ ಬೀಳೋ ಹೆಚ್ಚು ಕಾಣ್ತದೆ. ದಯವಿಟ್ಟು ಇದನ್ನ ಸರ್ಕಾರ ಮನಗಾಣಬೇಕು. ಜೊತೆಗೆ ದೇವದಾಸಿಯರನ್ನ ಕೈ ಬಿಡಬಾರ್ದು. ಯಾಕಂದ್ರೆ ಯಾವುದೋ ಕಾಲಘಟ್ಟದಲ್ಲಿ ಇವ್ರನ್ನ ಶೋಷಣೆ ಮಾಡಿರ್ತಕ್ಕಂಥ ಒಂದು ವರ್ಗ, ಅದನ್ನ ಸರ್ಕಾರ ಅದನ್ನ ಸರಿದಾರಿ ತರಬೇಕು. ಜೊತೆಗೆ ಅಲೆಮಾರಿಗಳನ್ನ ಅವರ ಪಾಪ ಅವರು ಕಟ್ಟ ಕಡೆಯ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ದಾರಂದ್ರೆ ಇವತ್ತಿಗೂ ಕೂಡ ಅನ್ಟಚಬಲ್ ಆಗಿ ಉಳಿದಿರ್ತಕ್ಕಂಥ, ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ, ಉದ್ಯೋಗಗಳಿಂದ ವಂಚಿತರಾಗಿರ್ತಕ್ಕಂಥ ಮತ್ತು ರಾಜಕೀಯದಿಂದ ವಂಚಿತರಾಗಿರ್ತಕ್ಕಂಥ ಅಲೆಮಾರಿ ಜನಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಅವರಿಗೆ ಪ್ರತ್ಯೇಕ ಮೀಸಲಾತಿ ಇಡಬೇಕು. ಅವ್ರನ್ನ ಯಾವುದೇ ಕಾರಣಕ್ಕೂ ಒಂದು ಗುಂಪಿಗೆ ಸೇರಿಸಬಾರದು ಅಂತ ಇದನ್ನೆಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಇವತ್ತು ನಾವು ಸರ್ಕಾರದ ಗಮನ ಸೆಳೆಯೋದ್ರ ಮೂಲಕ ನಾವು ಇಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಅನೇಕ ರಾಜ್ಯದ ಮೂಲೆ ಮೂಲೆಗಳಿಂದ ದಲಿತ ಮುಖಂಡರು, ಮಾದಿಗ ಸಮುದಾಯದ ಮುಖಂಡರು, ಎಲ್ಲ ಮುಖಂಡರು ಕೂಡ ಆಗಮಿಸುತ್ತಾರೆ. ಅವರ ಎಲ್ಲ ಸಲಹೆ ಅಭಿಪ್ರಾಯಗಳನ್ನು ಪಡೆದು ಮುಂದಿನ ಏನ್ ಹೆಜ್ಜೆ ಇಡಬೇಕು ಅನ್ನೋದನ್ನ ನಾವು ಅಭಿಪ್ರಾಯಕ್ಕೆ ತಿಳಿಸ್ತಾ ಇದ್ದೀವಿ. ನಾನು ಡಾಕ್ಟರ್ ಮುತ್ತುರಾಜ್ ಅಂತ ಹೇಳಿ ಕರ್ನಾಟಕ ಅಹಿಂದ ಒಕ್ಕೂಟದ ಸಮಿತಿ ರಾಜ್ಯಾಧ್ಯಕ್ಷ.
ಮಾನ್ಯ ಆಹಾರ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪ ಸಾಹೇಬರ ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಆಂಜನೇಯನವರ ನೇತೃತ್ವದಲ್ಲಿ ಈ ಒಂದು ಸಭೆ ತುರ್ತು ಸಭೆ ಅಂತ ಏರ್ಪಾಡಾಗಿದೆ. ಈ ತುರ್ತು ಸಭೆಯ ಉದ್ದೇಶ ಏನಂದ್ರೆ, ಈಗಾಗಲೇ ಏನು ಒಳ ಮೀಸಲಾತಿ ಒಂದು ಆಯೋಗ, ಏನು ನಾಗಮೋಹನ್ ದಾಸ್ ಅವರ ಒಂದು ಆಯೋಗದಲ್ಲಿ ನಮಗೆ 6% ಸಿಕ್ಕಿದೆ. ಆ 6% ಸಮೇತ ಅದು ನಮ್ಮ ಒಂದು ಮಾದಿಗ ಸಮಾಜಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚು ಬರಬೇಕಾಗಿತ್ತು. ಆದರೆ ಈ ಕೊಟ್ಟಿರ್ತಕ್ಕಂಥದ್ದು ತುಂಬಾ ಕಡಿಮೆ. ಒಂದು ನಮ್ಮ ಜನಸಂಖ್ಯೆ ಇಡೀ ರಾಜ್ಯದಲ್ಲೇ ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರೋದ್ರಿಂದ ಈ ಸಂಖ್ಯೆ ತುಂಬಾ ಕಡಿಮೆ ಅಂತ ಹೇಳ್ಬಿಟ್ಟು ನಮ್ಮ ಈ ಒಂದು ಸಭೆಯ ಒಂದು ಉದ್ದೇಶ, ಚರ್ಚೆಯ ಉದ್ದೇಶ. ಹಾಗೆ ಮುಂದೆ ಬರ್ತಕ್ಕಂಥ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಒಂದು ಜಾತಿ ಗಣತಿ ಏನೀಗ 22ರಿಂದ ಈ ಮುಂದಿನ ಒಂದು 7ನೇ ತಾರೀಕಿನವರೆಗೂ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಾದಿಗ ಸಮಾಜದವರು ಸಮೇತ ಮಾದಿಗ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಅದನ್ನ ಗಣತಿ ಸಂದರ್ಭದಲ್ಲಿ ಯಾರು ಈಗ ಆಲ್ರೆಡಿ ಒಳ ಮೀಸಲಾತಿ ಆಯೋಗದ ಒಂದು ಸಮೀಕ್ಷೆಯಲ್ಲಿ ಬಿಟ್ಟು ಹೋಗಿದ್ದಾರ, ಇದನ್ನ ವಿಶೇಷವಾಗಿ ಬೆಂಗಳೂರಿನಲ್ಲಿ BBMP ವ್ಯಾಪ್ತಿನಲ್ಲಿ ಇದು ಕಡ್ಡಾಯವಾಗಿ ಮಾಡಬೇಕಾಗಿದೆ. ಇದರ ಜವಾಬ್ದಾರಿಯನ್ನ ಆಯಾಯ ವಿಭಾಗಗಳಲ್ಲಿ ಒಂದು ಕಮಿಟಿಗಳನ್ನ ಮಾಡಿದ್ದಾರೆ ನಮ್ಮ ಆಂಜನೇಯ ಸಾಹೇಬರು ಮತ್ತೆ ಮುನಿಯಪ್ಪ ಸಾಹೇಬರು. ಆ ಕಮಿಟಿಗಳ ಜವಾಬ್ದಾರಿ ಇರುತ್ತೆ. ಅದರ ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲಾ ಸಂಘಟನೆಗಳು ಸಮೇತ ಈ ಒಂದು ಕಾರ್ಯಕ್ಕೆ ಹೆಚ್ಚಿನ ಒಂದು ಆಸಕ್ತಿಯನ್ನ ವಹಿಸಿ ಕಡ್ಡಾಯವಾಗಿ ಪ್ರತಿ ಗ್ರಾಮಗಳಲ್ಲೂ ಸಮೇತ ಈ ಜಾತಿ ಗಣತಿಯ ಸಂದರ್ಭದಲ್ಲಿ ನಮ್ಮ ಏನು ಮಾದಿಗ ಸಮಾಜದ ಒಂದು ಅಂಕಿ ಸಂಖ್ಯೆಗಳನ್ನ ಕರಾರುವಕ್ಕಾಗಿ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಭೆಯಲ್ಲಿ ಆಗ್ರಹವನ್ನ ಮತ್ತು ಒತ್ತಾಯವನ್ನ ಮಾಡಿದ್ದಾರೆ.
ಕಮಿಟಿ ಮುಖಾಂತರ
ಮೀಸಲಾತಿ ಜಾರಿ ಮಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಘೋಷಣೆ ಮಾಡಿದಾಗ ಕೆಲವು ಷರತ್ತುಬದ್ಧವಾಗಿ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಈ ಒಳ ಮೀಸಲಾತಿ ಇಷ್ಟಕ್ಕೆ ಸೀಮಿತ ಅಲ್ಲ, ಮುಂದೆ ನಡೆಯುವಂತ ಯಾವುದೇ ಜನಗಣತಿಯ ಸಮೀಕ್ಷೆಯ ಆಧಾರದ ಮೇಲೆ ಈ ಪ್ರತಿಶತ ನಿಗದಿಪಡಿಸಲಾಗಿದೆ. ಅದು ಹೆಚ್ಚು ಕಡಿಮೆ ಆಗಬಹುದು. ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಮತ್ತೆ ಪರಾಮರ್ಶೆಗೊಳಿಸುವಂತ ಅವಕಾಶ ಒಂದು ಷರತ್ತಿನೊಂದಿಗೆ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತಾ ಇದ್ದೀವಿ ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾದಿಗ ಸಮುದಾಯ ಈ ಸಭೆಯನ್ನು ಕರೆದಿರುವಂತಹ ಉದ್ದೇಶ ಏನಂದ್ರೆ, 22ನೇ ತಾರೀಕಿಗೆ ನಡೆಯುವಂತ ಪ್ರಾರಂಭವಾಗುವಂತ ಏನು ಹಿಂದುಳಿದ ವರ್ಗಗಳ ಜನಗಣತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಎಲ್ಲ ಜಾತಿ ಸಮುದಾಯಗಳು ಅದರಲ್ಲಿ ಪಾಲ್ಗೊಳ್ಳುತ್ತವೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೀತದೆ. ಅದರಲ್ಲಿ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಮೀಕ್ಷೆ ಕೂಡ ನಡೀತದೆ. ಸೊ ಈಗ ನಾಗಮೋಹನ್ ದಾಸ್ ಅವರು ಏನು ಸಮೀಕ್ಷೆ ಮಾಡಿ ವರದಿ ಕೊಟ್ಟಿದ್ದಾರೆ, ಆ ವರದಿ ಹಿನ್ನೆಲೆಯಲ್ಲಿ ಒಂದು ನಿಗದಿತವಾಗಿ ನಿರ್ದಿಷ್ಟವಾಗಿ ಒಂದು ಜನಸಂಖ್ಯೆಯ ಜನಗಣತಿಯನ್ನ ಇವತ್ತು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಅದರಲ್ಲಿ ಮಾದಿಗ ಸಮುದಾಯದ ಜನಸಂಖ್ಯೆ ಎಲ್ಲ ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಗಿಂತ ಅಧಿಕವಾಗಿದೆ, ನಂಬರ್ 1ನೇ ಸ್ಥಾನದಲ್ಲಿದೆ. ಎರಡನೇದರಲ್ಲಿ ಒಲೆ ಸಂಬಂಧಿತ ಜಾತಿಗಳು, ಹೀಗೆ ಬೇರೆ ಬೇರೆ ಎಲ್ಲ ಇದೆ ಅಂತೇಳಿ ಹೇಳಿದ್ದಾರೆ. ಸೊ ಅದರ ಆಧಾರದ ಮೇಲೆ ಇವತ್ತು 6, 6, 5 ಒಂದು ಹಂಚಿಕೆ ಆಗಿದೆ. ಆ ಒಂದು ಷರತ್ತು ಏನಿತ್ತು ಒಳ ಮೀಸಲಾತಿ ಜಾರಿಗೊಳಿಸುವ ಸಂದರ್ಭದಲ್ಲಿ, ಸಮಯ ಸಂದರ್ಭಕ್ಕೆ ಯಾವುದೇ ಜಾತಿ ಜನಗಣತಿ ಸಮೀಕ್ಷೆ ನಡೆದಾಗ ಆ ಜನಸಂಖ್ಯೆ ಹೆಚ್ಚು ಕಡಿಮೆ ಆದರೆ ಈ ಪ್ರತಿಶತ ಕೂಡ ಹೆಚ್ಚು ಕಡಿಮೆ ಆಗುವ ಸಂಭವ ಇದೆ ಎನ್ನುವಂತ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಆ ಷರತ್ತಿನೊಂದಿಗೆ ಜಾರಿಗೊಳಿಸಿರುತ್ತಾರೆ. ಹೌದಾ? ತಮಗೆಲ್ಲ ಗೊತ್ತಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಮಾದಿಗ ಸಮುದಾಯದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂತದ್ದು, ಯಾವುದೇ ಕಾರಣಕ್ಕೆ ಈಗಿರುವಂತಹ ಏನು ಸಮೀಕ್ಷೆಯಲ್ಲಿ ಎಲ್ಲ ಮತ್ತೆ ಎಲ್ಲರೂ ಪಾಲ್ಗೊಳ್ಬೇಕು. ಮತ್ತು ಈಗ ಏನು ಜನಗಣತಿಯಲ್ಲಿ ನಿರ್ಧರಿಸಪಡಿಸಲಾದಂತಹ 39-40 ಲಕ್ಷ ಏನು ಜನಗಣತಿಯನ್ನು ತೋರಿಸಿದ್ದಾರೆ, ಅದಕ್ಕೆ ಕಡಿಮೆ ಆಗಲಾರದಂತೆ ಯಾವುದೇ ಕಡಿಮೆ ಯಾವ ಕಾರಣದಿಂದ ಆಗ್ತಂದ್ರೆ ಸಮೀಕ್ಷೆಯಿಂದ ದೂರ ಉಳಿದ್ರೆ ಕಡಿಮೆ ಆಗ್ತದೆ. ಸಮೀಕ್ಷೆಯಿಂದ ದೂರ ಉಳಿಬಾರದು, ಎಲ್ಲರೂ ಪಾಲ್ಗೊಳ್ಬೇಕು, ಎಲ್ಲರೂ ಜಾತಿಯನ್ನ ನಮೂದಿಸಬೇಕು ಮತ್ತು ಎಲ್ಲರೂ ಕೂಡ ಮಾದಿಗರಂತಾನೆ ನಮೂದಿಸಬೇಕು.
ಗ್ರೂಪ್ ಡಿವೈಡ್ ಮಾಡಬಾರ್ದು. ಆದಿ ಕರ್ನಾಟಕ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತೇಳಿ ಯಾರು ಕೂಡ ನಮೂದಿಸಬಾರದು. ಮೂಲ ಜಾತಿ ಮಾದಿಗ ಅಂತಾನೆ ನಮೂದಿಸಬೇಕು ಅಂತೇಳಿ ನಾವು ಈ ಒಂದು ಜಾಗೃತಿಯ ಹಿನ್ನೆಲೆಯಲ್ಲಿ ಈ ಸಭೆಯನ್ನ ನಮ್ಮ ಎಚ್ ಆಂಜನೇಯರನ್ನು ಕರೆದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಈ ಸಂದೇಶವನ್ನ ಸಮೀಕ್ಷೆ ಪ್ರಾರಂಭ ಆಗಿದ್ದ ಮುಂಚೆ ಇವತ್ತು ನಾವು ಎಲ್ಲ ನಮ್ಮ ರಾಜ್ಯದಾದ್ಯಂತ ನಮ್ಮ ಮಾದಿಗ ಸಮುದಾಯಕ್ಕೆ ಸಂದೇಶವನ್ನ ಕಳಿಸುವ ಉದ್ದೇಶದಿಂದ ಈ ಸಭೆಯನ್ನ ಮಾಡಿದ್ದೇವೆ. ನಾನು ವಸಂತ್ ಕುಮಾರ್, MLC, Karnataka Pradesh Congress ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಹೌದು. ಓಕೆ, ರಾಯಚೂರು ಜಿಲ್ಲೆಯವನು.
28ನೇ ತಾರೀಕಿಗೆ ಜಾತಿ ಸಮೀಕ್ಷೆ ಇದೆ, ಹಿಂದುಳಿದ ವರ್ಗ ಮಾದಿಗ ಸಮಾಜದ. ಅದಕ್ಕೆ ನಮ್ಮ ಆಂಜನೇಯ ಸಾಹೇಬರು ತುರ್ತು ಸಭೆ ಕರೆದಿದ್ದಾರೆ. ಅದು ಕರೆಕ್ಟ್ ಮಾದಿಗ ಸಮಾಜ ಅಂತ ಬರ್ಸಂತ ಹೇಳಕ್ಕಾಗೆ ನಮ್ಮ ಆಂಜನೇಯ ಸಾಹೇಬರು, ಮುನಿಯಪ್ಪ ಸಾಹೇಬರು ತುರ್ತು ಸಭೆ ಕರೆದಿದ್ದಾರೆ. ಅದಕ್ಕಾಗಿ ಬಂದಿದ್ದೀವಿ ಸರ್.
ತಮ್ಮ ಹೆಸರು?
ಮಲ್ಲಪ್ಪ ಮೇಘಮನಿ, ಗ್ರಾಮ ಪಂಚಾಯತ್ ಸದಸ್ಯರು, ಕಾತ್ರಿಕಿ ಗುಡ್ಡನವರು, ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು.